ನೋಡಿ ವೀಕ್ಷಕರೇ, ಭದ್ರತೆ ಕೆ ಆರ್ ಎಸ್ ವಿಚಾರಕ್ಕೆ, ಭದ್ರತೆ ವಿಚಾರಕ್ಕೆ ಭದ್ರತೆ ಹೆಚ್ಚಿದ್ದೀವಿ ಅಂತಾರೆ. ನೋಡಿ ಯಾವ ಮಟ್ಟದಲ್ಲಿ ಭದ್ರತೆ ಇದೆ. ಇಷ್ಟು ಜನನ್ನ ಸರಾಗವಾಗಿ ನೋಡಿ, ಯಾವುದೇ ಭದ್ರತೆ ಇಲ್ಲ, ಯಾವುದೇ ಚೆಕ್ಕಿಂಗ್ ಇಲ್ಲ, ಯಾರು ತಪಾಸಣೆ ಮಾಡ್ತಾ ಇಲ್ಲ, ಯಾರ ಬ್ಯಾಗ್ನು ಚೆಕ್ ಮಾಡ್ತಾ ಇಲ್ಲ. ಬಂದು ಬಂದು ಜನ ಹೆಂಗೆ ಒಳಗಡೆ ಬರ್ತಾ ಇದ್ದಾರೆ. ಲಗೇಜ್ ಸ್ಕ್ಯಾನರ್ ಕೆಟ್ಟು ನಿಂತು ನಾಲ್ಕೈದು ವರ್ಷ ಆಗಿದೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಇದು ಭದ್ರತೆ. ಇಷ್ಟು ಸ್ಪೀಡಾಗಿ ಬಂದು ಭದ್ರತೆ ಭದ್ರತೆ ಚೆಕ್ ಮಾಡ್ತಾ ಇದ್ದಾರೆ. ನೋಡಿ, ಇದು ನಮ್ಮ ಭದ್ರತೆ ಹೆಚ್ಚಳ ಮಾಡಿರೋದು. ಸರಿ ಸುಮಾರು ಇಲ್ಲಿ ನೋಡಿ, ಒಂದು ಐವತ್ತರಿಂದ ಅರವತ್ತು ಜನ ಬಂದರು. ಇವರು ಮೂವತ್ತು ಸೆಕೆಂಡ್ ಇಲ್ಲಿ ಇವರು ಇಷ್ಟು ಜನನ್ನ ಮೂವತ್ತು ಸೆಕೆಂಡಲ್ಲಿ ಚೆಕ್ ಮಾಡಿ ಈಚೆ ಬಿಟ್ರು. ಒಂದು ಅತ್ಯಾಧುನಿಕ ಯಂತ್ರ ಕೂಡ ಇವ್ರನ್ನ ಇಷ್ಟು ಬೇಗ ಚೆಕ್ ಮಾಡಲ್ಲ. ನೋಡಿ, ಇಲ್ಲಿ ಬನ್ನಿ, ಹಾಗೆ ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾಗೆ ಇಲ್ಲಿ ನೋಡಿ, ಇಷ್ಟು ಜನ ಯಾವ ರೀತಿ ತಪಾಸಣೆ ನಡೀತಾ ಇದೆ. ಇವ್ರು ತರ್ತಾರೋ ಲಗೇಜ್ ಸ್ಕ್ಯಾನರನ್ನು ಇಲ್ಲಿ ಭದ್ರತೆ ಮಾಡ್ತಾ ಇಲ್ಲ. ಭದ್ರತೆ ಹೆಚ್ಚಿದೀವಿ ಅಂತಾರೆ. ಎಷ್ಟು? ಇನ್ನೂರ ಅರವತ್ತ್ಮೂರು ಜನ ಭದ್ರತಾ ಸಿಬ್ಬಂದಿಗಳಿಗೆ ಐವತ್ತು ಜನ ಮಾತ್ರ ಭದ್ರತೆ ಹೆಚ್ಚಿದ್ದಾರೆ. ಆ ಭದ್ರತೆ ಕೂಡ ನೀವು ಕಣ್ಣಲ್ಲಿ ನೋಡ್ತಾ ಇದ್ದೀರಾ, ಯಾವ ಥರ ಲಗೇಜ್ ಸ್ಕ್ಯಾನ್ ಆಗ್ತಾ ಇದೆ, ಯಾವ ಥರ ಇರೋ ಇಬ್ಬರು ಸಿಬ್ಬಂದಿ ಸಾವಿರಾರು ಜನನ್ನ ಪ್ರತಿನಿತ್ಯ ಹೇಗೆ ಚೆಕ್ ಮಾಡಿ ಒಳಗಡೆಯಿಂದ ಕಳಿಸ್ತಾ ಇದ್ದಾರೆ. ನೋಡಿ, ಇವ್ರದ್ದೆಲ್ಲ ಲಗೇಜ್ ಯಾರು ಚೆಕ್ ಮಾಡ್ತಾ ಇದ್ದಾರೆ? ಯಾರೂ ಮಾಡ್ತಾ ಇಲ್ಲ, ಮಾಡೋಕ್ಕಾಗಲ್ಲ. ಅವರು ಸಿಬ್ಬಂದಿಗಳು ಮನುಷ್ಯರು, ಅವ್ರು ಎಷ್ಟು ಜನನ್ನ ಅಂತ ಚೆಕ್ ಮಾಡ್ತಾರೆ. ಇರೋರಿಬ್ರು ಬೆಳಿಗ್ಗೆಯಿಂದ ಸಂಜೆವರೆಗೂ ಸಾವಿರಾರು ಜನನ ಹೆಂಗೆ ಚೆಕ್ ಮಾಡ್ತಾರೆ? ವ್ಯವಸ್ಥೆ ಹೆಂಗಿದೆ? ಇದು ಆತಂಕ ಇರುವಂಥ ಅಣೆಕಟ್ಟೆಗೆ ಅತಿ ಸೂಕ್ಷ್ಮ ವಲಯ. ಕರ್ನಾಟಕ ರಾಜ್ಯದ ಆಸ್ತಿ, ಬರೀ ಕರ್ನಾಟಕಕ್ಕಲ್ಲ, ಪಕ್ಕದ ತಮಿಳ್ನಾಡಿಗೂ ಕೂಡ ಇದೊಂದು ಆಸ್ತಿ. ಇಲ್ಲಿ ಶೇಖರಿಸುವಂಥ ನೀರು ವ್ಯವಸಾಯ ಅಲ್ಲದೆ ಕುಡಿಯೋ ನೀರಿಗೂ ಕೂಡ ನಾವಿಲ್ಲಿ ನೀರು ಕೊಡ್ತೀವಿ. ನೋಡಿ, ಇಷ್ಟೇ ಒಂದು ಸೆಕೆಂಡಲ್ಲಿ ಹತ್ತು ಜನ ಬರ್ತಾರೆ, ಹತ್ತು ಸೆಕೆಂಡಲ್ಲಿ ಐವತ್ತು ಜನ ಬರ್ತಾರೆ. ಇದು ಚೆಕಿಂಗ್ ಮಾಡಿ ಕಳಿಸ್ತಾ ಇದ್ದಾರೆ ಹೊರಗಡೆ, ಆಯಿತಾ? ಇಲ್ಲಿ ಭದ್ರತಾ ಭದ್ರತೆ ಯಾವ ಮಟ್ಟಿಗಿದೆ ಅನ್ನೋದನ್ನ ತಾವೆಲ್ಲರೂ ಲೈವ್ ಆಗಿ ನೋಡ್ತಾ ಇದ್ದೀರಾ. ಒಂದು ಒಂದು ನಿಮಿಷದಲ್ಲಿ ನೂರು ಜನ ಬರ್ತಾರೆ ಅಂದರೆ ಇದು ಭದ್ರತೆನಾ? ನೋಡಿ, ಇಷ್ಟು ಜನ ಒಂದು ನಿಮಿಷದಲ್ಲಿ ಎಂಟ್ರಿ ಆಗ್ಬಿಟ್ರು. ಇಲ್ಲಿ ಬಂದ ನೂರಾರು ಜನ ಒಂದೇ ನಿಮಿಷದಲ್ಲಿ ಬಂದು ಎಂಟ್ರಿ ಆದರು. ನೋಡಿ, ಎಷ್ಟು ಜನ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ಬನ್ನಿ, ಹಾಗೆ ಮುಂದೆ ಬನ್ನಿ, ಮುಂದೆ ಬಂದು ತೋರಿಸಿ, ಸಾರ್ವಜನಿಕರು ಗೊತ್ತಾಗ್ಲಿ. ನೋಡಿ, ಈಗ ನಾವು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಾದ್ಮೇಲೆ ಇನ್ನೊಬ್ರು ಭದ್ರತೆಯವ್ರು ಬಂದರು. ನೋಡಿ, luggage scanner, sir luggage scanner ಇಲ್ವಾ ಚೆಕ್ ಮಾಡೋಕ್ಕೆ? ಲಗೇಜ್ ಸ್ಕ್ಯಾನರ್ ಇಲ್ವಾ? ಹಾಂ, ಜೋರಾಗಿ ಹೇಳಿ ಸರ್. ಇಷ್ಟೇ ಕೊಟ್ಟಿರೋದಾ? ಮತ್ತು ಲಗೇಜ್ ಸ್ಕ್ಯಾನರ್ ಎಲ್ಲಿದೆ? ಅವ್ರು ತರೋ ಲಗೇಜನ್ನು ಹೆಂಗೆ ಚೆಕ್ ಮಾಡ್ತೀರಾ? ನೋಡಿ, ಇದು ದುರಂತ. ಬನ್ನಿ, ಲಗೇಜ್ ಸ್ಕ್ಯಾನರ್ ನೋಡಿ ವೀಕ್ಷಕರೇ, ಇಷ್ಟು ಜನ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತಾರ ಜನಗಳು ಎಷ್ಟು ಈಸಿಯಾಗಿ ಹೋಗ್ತಾ ಇದ್ದಾರೆ ಅಂದರೆ, ಇಬ್ರು ಮೂರು ಸಿಬ್ಬಂದಿ ಸಾವಿರಾರು ಜನನ ಹೆಂಗೆ ಹೆಂಗೆ ಅವರು ತಪಾಸಣೆ ಮಾಡ್ತಾರೆ ನೋಡಿ. ಎಲ್ಲೆಲ್ಲಿ ಬೇಕಲ್ಲಿ ಹೋಗ್ತಾರೆ, ಇಲ್ಲಷ್ಟು ಜನ ಬಂದರು, ಅಲ್ಲಷ್ಟು ಜನ ಬಂದರು. ಇವ್ರನ್ನೆಲ್ಲ ತಪಾಸಣೆ ಮಾಡೋಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ ಅಂತಲ್ಲ, ಇವ್ರಿಗೆ ಅತ್ಯಾಧುನಿಕ ಸಲಕರಣೆಗಳನ್ನು ಕೊಟ್ಟರೆ ಅವರು ಕೂಡ ವ್ಯವಸ್ಥಿತವಾಗಿ ಬಂದಂಥ ಪ್ರವಾಸಿಗರನ್ನು ಸಂಪೂರ್ಣವಾಗಿ ತಪಾಸಣೆ ಮಾಡಿ ಒಳಗಡೆ ಬಿಡ್ತಾರೆ. ಅಲ್ಲಿಗೆ ಒಂದು ಸುರಕ್ಷತೆ ಇದೆಯಲ್ಲ, ಅದು ಕಾಪಾಡ್ದಂಗಾಗುತ್ತೆ. ನಾವು ಏನೂ ಕೂಡ ಅವ್ರಿಗೆ ಅತ್ಯಾಧುನಿಕವಾದ ಉಪಕರಣಗಳನ್ನೇ ಕೊಡದೆ, ಲಗೇಜ್ ಸ್ಕ್ಯಾನರ್ ಕೊಡದೆ, ಮೆಟಲ್ ಡಿಟೆಕ್ಟಿವ್ ಕೊಡದೆ ನೀವು ತಪಾಸಣೆ ಮಾಡಿ ಅಂದರೆ ಅವರು ಕೂಡ ಮನುಷ್ಯರು. ನೋಡಿ, ನಾವು ರೆಕಾರ್ಡ್ ಮಾಡ್ತಾ ಇದೀವಿ ಅನ್ನೋ ಕಾರಣ ಪಾಪ ಅವರು ಕಷ್ಟ ಬಿದ್ದು ಒಂದಷ್ಟು ಮಾಡ್ತಾ ಇದ್ದಾರೆ. ಎಷ್ಟು ಮಾಡೋಕ್ಕೆ ಸಾಧ್ಯ? ಇಬ್ಬರು ಮಹಿಳಾ ಸಿಬ್ಬಂದಿ ನೂರಾರು ಜನನ್ನ ಎಷ್ಟು ಅಂತ ತಪಾಸಣೆ ಮಾಡ್ತಾರೆ? ಅವ್ರ ಲಗೇಜ್ಗಳ ಸ್ಕ್ಯಾನ್ ಎಲ್ಲಾಗುತ್ತೆ ನೋಡಿ. ಇಷ್ಟು ಜನ ಸಿಬ್ಬಂದಿನ ತಪಾಸಣೆ ಮಾಡೋಕ್ಕೆ ಇಲ್ಲಿ ಮ್ಯಾನ್ ಪವರ್ ಇಲ್ಲ. ಇನ್ನೂರ ಅರವತ್ತು ಮೂರು ಜನ ಭದ್ರತಾ ಸಿಬ್ಬಂದಿಗಳಲ್ಲಿ ವೀಕ್ಷಕರೇ ಕೇವಲ ಐವತ್ತು ಜನ ಮಾತ್ರ ಭದ್ರತೆಗೆ ನಿಯೋಜನೆ ಆಗಿದ್ದಾರೆ. ಉಳಿದ ಇನ್ನೂರು ಜನ ಎಲ್ಲಿ? ಹಾಗಾದರೆ ಕೆ ಆರ್ ಎಸ್ ಅಣೆಕಟ್ಟೆಗಿನ್ನ ಇವ್ರಿಗೆ ಇನ್ನೇನು ಮುಖ್ಯವಾಗಿದೆ? ಇನ್ಯಾವುದು ಇನ್ನೇನು ಕಾಯ್ಬೇಕು ಇವರು? ಏನ ಭದ್ರತೆ ಕೊಡಬೇಕು? ನೋಡಿ, ಇಷ್ಟು ಜನ ಹಾಂ ಇವ್ರು ಇವ್ರು ಯಾರು? ಇವರು ತಪಾಸಣೆಗೆ ಒಳಪಡಲೇ ಇಲ್ಲ, ಸೈಡಲ್ಲಿ ಬಂದರು. ಇವ್ರನ್ನ ಯಾರು ತಪಾಸಣೆ ಮಾಡ್ತಾರೆ? ಮೆಟಲ್ ಡಿಟೆಕ್ಟಿವ್ ಎಲ್ಲಿದೆ? ಲಗೇಜ್ ಸ್ಕ್ಯಾನರ್ ಎಲ್ಲಿದೆ? ಬನ್ನಿ, ನಾವು ಲಗೇಜ್ ಸ್ಕ್ಯಾನರ್ ಬೇಕಾದ್ರೆ ತೋರಿಸ್ತೀವಿ. ಮೇಡಮ್, ತಮ್ಮಲ್ಲಿ ಲಗೇಜ್ ಸ್ಕ್ಯಾನರ್ ಎಲ್ಲಿದೆ ಮೇಡಮ್? ಮೇಡಮ್, ಯಾವುದು ಲಗೇಜ್ ಸ್ಕ್ಯಾನರ್? ಅದು ಲಗೇಜ್ ಸ್ಕ್ಯಾನರ್ ಇಲ್ಲಿ ಆಪ್ಷನ್ ಇಲ್ವಾ?
ಕೈಯಲ್ಲಿ ಚೆಕ್ ಮಾಡ್ತಾರೆ.
ಕೊಟ್ಟೇ ಇಲ್ವಾ? ಕೆಟ್ಟ ನಿಂತ ಎಷ್ಟು ವರ್ಷ ಆಯಿತು ಮೇಡಮ್?
ಸರ್, ನಾನು ಬಂದಿದ್ದು
ಇದೆಯೋ ಕೆಟ್ಟೋಗಿದೆಯೋ? ಈಗ ಎಲ್ಲಿದೆ ಲಗೇಜ್ ಸ್ಕ್ಯಾನರು?
ಇಲ್ಲ ಸರ್, ಈಗ
ಲಗೇಜ್ ಸ್ಕ್ಯಾನರೇ ಇಲ್ಲ. ಹಾಂ ನೋಡಿ ವೀಕ್ಷಕರೇ, ಲಗೇಜ್ ಸ್ಕ್ಯಾನರೇ ಇಲ್ಲ. ಇದು ವಿಶ್ವವಿಖ್ಯಾತ ಅಣೆಕಟ್ಟೆಯ ಭದ್ರತೆಯ ಒಂದು ಭಾಗ. ನೋಡಿ ಎಷ್ಟು ಜನ ಬರ್ತಾ ಇದ್ದಾರೆ. ಇವ್ರನ್ನೆಲ್ಲ ಬಹಳ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಮ್ಮ ಅಧಿಕಾರಿಗಳು ಒಳಗಡೆ ಬಿಡ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ? ಒಬ್ಬರು, ಇಬ್ಬರು, ಮೂರು ಜನ. ಮೂರು ಜನ ಅಧಿಕಾರಿಗಳು ಒಂದು ನಿಮಿಷಕ್ಕೆ ನೂರಾರು ಜನ ಪ್ರವಾಸಿಗರನ್ನ ತಪಾಸಣೆ ಮಾಡಿ ಒಳಗಡೆ ಬಿಡ್ತಾ ಇದ್ದಾರೆ. ಇದನ್ನ ಭದ್ರತೆ ಹೆಚ್ಚೋದು ಅಂತಾರ. ರಾಜ್ಯ ಕೇಂದ್ರ ಸರ್ಕಾರ ಕೊಟ್ಟಿರೋ ನಿರ್ದೇಶನಗಳನ್ನ ಇವ್ರು ಪಾಲಿಸ್ತಾ ಇದ್ದಾರಾ? ಅಲ್ಲ, ಈ ಅಧಿಕಾರಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಇವರು ಕೊಟ್ಟಿರೋ ಸಲಕರಣೆಗಳೇ ಅಂತದ್ದು, ಇವರು ಕೊಟ್ಟಿರೋ ಮ್ಯಾನ್ ಪವರ್ ಅಂತದ್ದು, ಅವ್ರ ಕಾರ್ಯ ಅವ್ರು ಮಾಡ್ತಾ ಇದ್ದಾರೆ. ಆದ್ರೆ ಮತ್ತೊಂದು ಪೆಹಲ್ಗಾಮ್ ಆಗಬಾರ್ದು, ಕೆ ಆರ್ ಎಸ್ ಮತ್ತೊಂದು ಪೆಹಲ್ಗಾಮ್ ಆಗಬಾರ್ದು, ಮತ್ತೊಂದು ಕಾಶ್ಮೀರ ಆಗಬಾರ್ದು. ಇಲ್ಲಿ ಬರೋ ಸಾವಿರಾರು ಲಕ್ಷಾಂತರ ಜನ ಪ್ರವಾಸಿಗರ ಮೇಲೆ ಮತ್ತೊಂದು ಆ ರೀತಿ ಕರಾಳವಾದ ಒಂದು ಘಟನೆ ನಡಿಬಾರ್ದು ಅಂದ್ರೆ ಈ ಜಾಗದಲ್ಲಿ ನೋಡಿ ಅತ್ಯಾಧುನಿಕವಾಗಿ ಲಗೇಜ್ ಸ್ಕ್ಯಾನರ್ ಇದ್ದಿದ್ದೇ ಆಗಿದ್ರೆ ಇವರನ್ನ ಅತ್ಯಂತ ಶೀಘ್ರದಲ್ಲಿ ಸ್ಕ್ಯಾನ್ ಮಾಡಿ ಹೊರಗಡೆ ಕಳಿಸ್ಬೋದಾಗಿತ್ತು, ಅಥವಾ ಇವರನ್ನ ತಪಾಸಣೆ ಮಾಡ್ಬೋದಾಗಿತ್ತು. ಇದು ಒಂದು ದುರಂತ. ರಾಜಕಾರಣಿಗಳು ಕಾವೇರಿ ಆರತಿಗೆ ತೊಂಬತ್ಮೂರು ಕೋಟಿ ಕೊಡೋದಲ್ಲ, ಭದ್ರತೆಗಳಿಗೆ ಅಧಿಕಾರಿಗಳಿಗೆ ಹೆಚ್ಚಿನ ಜನದ ಭದ್ರತಾ ಸಿಬ್ಬಂದಿಗಳು ಕೊಡಬೇಕು, ಮೆಟಲ್ ಡಿಟೆಕ್ಟಿವ್ ಕೊಡಬೇಕು. ನೋಡಿ, ಇಲ್ಲೆಲ್ಲೂ ಸಿ ಸಿ ಕ್ಯಾಮ್ರಾ ಇಲ್ಲ. ಇಲ್ಲಿ ಏನೇ ಅವಘಡ ನಡೆದ್ರು ಕೂಡ ಇಲ್ಲಿ ಯಾರು ಯಾಕೆ ಕೇಳಕ್ಕಾಗಲ್ಲ? ಇಲ್ಲೇನೋ ಕಳ್ತನ ಆಯ್ತು, ಮಿಸ್ಬಿಹೇವ್ ಆಯ್ತು, ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ. ವೀಕ್ಷಕರೇ, ತಮ್ಗೊಂದು ನೆನಪಿರ್ಲಿ, ಕಳೆದ ಒಂದು ತಿಂಗಳಿಂದ ಕೇರಳದಿಂದ ಬಂದಂಥ ಪ್ರವಾಸಿಗ ಅನುಚಿತವಾಗಿ ವರ್ತನೆ ಮಾಡ್ದ ಅನ್ನೋ ಕಾರಣಕ್ಕೆ ಸ್ಥಳೀಯ ಪ್ರವಾಸಿಗರು ಅವನಿಗೆ ಹೊಡೆದಿದ್ದಕ್ಕೆ ಒಂದು ದಿನದ ನಂತರ ಕೆ ಆರ್ ಆಸ್ಪತ್ರೆಯಲ್ಲಿ ಆತ ಮೃತಪಡ್ತಾನೆ. ಕೆ ಆರ್ ಎಸ್ ಪೊಲೀಸ್ ಠಾಣೆಯಲ್ಲಿ ಅದೊಂದು ಎಫ್ ಐ ಆರ್ ಆಗುತ್ತೆ. ಅದನ್ನು ದೃಢೀಕರಿಸೋಕ್ಕೆ ಇವ್ರ ಹತ್ರ ಸಾಕ್ಷ್ಯಾಧಾರಗಳೇ ಇಲ್ಲ. ಯಾಕೆಂದರೆ ಹಲ್ಲೆಗೊಳಗಾದ ಸ್ಥಳದಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ. ಸಿ ಸಿ ಕ್ಯಾಮ್ರಾ ಇದ್ರೂ ಕೂಡ ಇಲ್ಲಿ ಕೆಲಸ ಮಾಡಲ್ಲ.
ಎಪ್ಪತ್ತೈದು ಸಿ ಸಿ ಕ್ಯಾಮ್ರಾದಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಕೆಲಸ ಮಾಡುತ್ತೆ ಅಂದರೆ ನೋಡಿ ವೀಕ್ಷಕರೇ, ಸಾವಿರಾರು ಜನ ಬರ್ತಾ ಇದ್ದಾರೆ. ಒಂದು ಎಂಟ್ರಿಲಿ ಸಾವಿರಾರು ಜನ ಬರ್ತಾರೆ. ಇವರೆಲ್ರಿಗೂ ಇಲ್ಲಿರೋ ಭದ್ರತಾ ಸಿಬ್ಬಂದಿಗಳು ಎಲ್ಲಿ ಭದ್ರತೆ ಕೊಡ್ತಾರೆ? ಯಾವಾಗ ಭದ್ರತೆ ಕೊಡ್ತಾರೆ? ಕೊಡೋಕ್ಕಾಗುತ್ತಾ? ಕಳೆದ ತಿಂಗಳು ಒಬ್ಬ ಪ್ರವಾಸಿಗನ್ನ ಒಡೆದು ಸಾಯಿಸಿದ್ದಾರೆ, ಅದಕ್ಕೆ ಸಾಕ್ಷ್ಯ ಇಲ್ಲ. ಯಾಕಿಲ್ಲ? ಇಲ್ಲೆಲ್ಲೂ ಸಿ ಸಿ ಕ್ಯಾಮ್ರಾ ಇಲ್ಲ. ಇದ್ರೂ ಕೂಡ ಯಾವುದೇ ಸಿ ಸಿ ಕ್ಯಾಮ್ರಾ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ಇನ್ನೂರ ಅರವತ್ತ್ಮೂರು ಜನ ಭದ್ರತಾ ಸಿಬ್ಬಂದಿಗಳ ಪೈಕಿ ಐವತ್ತು ಜನ ನಿಯೋಜಿಸಿದ್ದಾರೆ. ಅದರಲ್ಲೂ ಪಾಪ ನಲವತ್ತು ಜನ ಕೆಲಸ ಮಾಡ್ತಿದ್ರು. ಹತ್ತು ಜನ ಆರೋಗ್ಯ, ಕುಟುಂಬ ಸಮಸ್ಯೆ ಮತ್ಯಾದಿ ಸಮಸ್ಯೆಗಳಿಂದ ರಜದಲ್ಲಿದ್ದರು. ಇವತ್ತು ರಾಜ್ಯ ಕೇಂದ್ರ ಸರ್ಕಾರಗಳ ತುರ್ತು ಆದೇಶದ ಹಿನ್ನೆಲೆ ಇನ್ನು ಹತ್ತು ಜನ ಜಾಸ್ತಿ ಮಾಡಿ ನೋಡಿ, ಸುಭದ್ರವಾಗಿ ಎಂಥ ಸುರಕ್ಷಿತವಾಗಿ ಲಗೇಜ್ ಸ್ಕ್ಯಾನರ್ಗಳನ್ನ ಇಟ್ಕೊಂಡು ಇವರು ತಪಾಸಣೆ ಮಾಡ್ತಾ ಇದ್ದಾರೆ ಅಂತ. ಅಲ್ಲಿ ಪೆಹಲ್ಗಾಮಲ್ಲಾದಂಥ ಘಟನೆ ಇಲ್ಲಿ ಮರುಕಳಿಸಲ್ಲ ಅನ್ನೋದಕ್ಕೆ ಇವ್ರು ಯಾರಾದರೂ ಗ್ಯಾರಂಟಿ ಕೊಡ್ತಾರಾ? ಇವ್ರು ಯಾರಾದರೂ ಸುರಕ್ಷತೆ ಬಗ್ಗೆ ಗ್ಯಾರಂಟಿ ಕೊಡ್ತಾರಾ? ಇವ್ರ ಹತ್ರ ಯಾವ್ದಾದ್ರು ರೈಫಲ್ಗಳಿದೆಯಾ? ಯಾವ್ದಾದ್ರು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿದೆಯಾ? ಗನ್ ಇದೆಯಾ? ಏನೂ ಇಲ್ಲ, ಏನೂ ಇಲ್ಲ. ಬರೋ ಲಕ್ಷಾಂತರ ಜನಕ್ಕೆ ಯಾವುದೇ ಥರದ ಭದ್ರತೆ ಇಲ್ಲಿಲ್ಲ. ಸಿ ಸಿ ಕ್ಯಾಮ್ರಾ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ಶೌಚಾಲಯ ಕೆಟ್ಟ ನಿಂತಿದೆ, ಅದಕ್ಕೂ ದುಡ್ಡು ತಗೋತಾರೆ. ಎಂಟ್ರಿ ಫೀಸು ದುಡ್ಡು, ಶೌಚಾಲಯಕ್ಕೆ ದುಡ್ಡು. ಎಲ್ಲಾದರೂ ನೋಡಿ ಒಂದು ಸಿ ಸಿ ಕ್ಯಾಮ್ರಾ ಕಾಣ್ತಾ ಇದೆಯಾ? ಇರೋ ಸಿ ಸಿ ಕ್ಯಾಮ್ರಾಗಳು ಕೂಡ ಕೆಲಸ ಮಾಡ್ತಾ ಇಲ್ಲ. ಜೊತೆಗೆ ಈ ಕೈಗಾರಿಕಾ ಭದ್ರತಾ ಪಡೆ, ಕಾವಲು ಪಡೆ ಇದೆಯಲ್ಲ, ಇವ್ರಿಗೆ ಯಾವ್ದಾದ್ರು ಅತ್ಯಾಧುನಿಕವಾದ ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿದ್ದಾರಾ? ಯಾರ ಹತ್ರನಾದ್ರು ಗನ್ ಇದೆಯಾ? ಇಲ್ಲಿ ಬಂದು ನೋಡಿದಾಗ ಇಡೀ ಕೆ ಆರ್ ಎಸ್ ಅಲ್ಲಿ ಗನ್ ಇಟ್ಕೊಂಡಿದ್ದಂಥವ್ರು ಒಬ್ರು ಇಬ್ರು. ಹೆಂಗ್ ಭದ್ರತೆ ಕೊಡ್ತಾರೆ? ಎಲ್ಲಿ ಕೊಡ್ತಾರೆ? ಎಲ್ಲಿದೆ ಗನ್ನು? ಯಾರೋ ಒಬ್ರು ದುಷ್ ದುಷ್ಕರ್ಮಿಗಳು, ಉಗ್ರರು ಒಳಗಡೆ ಬರ್ತಾರೆ, ಅವ್ರನ್ನ ರಕ್ಷಿಸೋಕ್ಕೆ ಗನ್ ಎಲ್ಲಿದೆ ಇವ್ರ ಹತ್ರ? ಎಲ್ಲಿದೆ ಮೇಡಮ್? ತಮ್ಮ ಹತ್ರ ಗನ್ ಏನಾರು ಇದೆಯಾ ಮೇಡಮ್ ಭದ್ರತೆಗೆ?
ಸರ್ ಹೌದು, ವೆಪನ್ ಇದೆ ಸರ್.
ಎಲ್ಲಿದೆ ಮೇಡಮ್?
ಆ ಕಡೆ ಎರಡು ಕ್ಲೋಸ್ ಇದೆ, ಎರಡು ಗೇಟ್ ಇದೆ, ಆ ಕಡೆ ಇದ್ದಾರೆ
ಎಲ್ಲಿ? ಹಾಂ, ಈ ಕಡೆ ಬಂದ್ಬಿಟ್ರೆ ಯಾರಾದರೂ ಉಗ್ರಗಾಮಿಗಳು ಈ ಕಡೆ ಬಂದ್ಬಿಟ್ರೆ?
ಸರ್. ಇದು ಲಿಮಿಟ್ ಟೈಮಲ್ಲಿ ಅಷ್ಟೇ ಸರ್ ಓಪನ್ ಆಗೋದು.
ಅಲ್ಲಲ್ಲ ಮೇಡಮ್, ಲಿಮಿಟ್ ಟೈಮ್ ಅಲ್ಲ, ಉಗ್ರಗಾಮಿಗಳು ಈ ಕಡೆ ಬಂದ್ಬಿಟ್ರೆ ತಾವೇನು ಮಾಡ್ತೀರಾ? ನೀವೇ ರಕ್ಷಣೆ ನಿಮಗೆ ತಗೋತಿರೋ ರಕ್ಷಣೆನ ಸಾರ್ವಜನಿಕರು ಕೊಡ್ತಿರೋ? ಅಲ್ಲ, ವಾಸ್ತವ ಮಾತಾಡಿ.
ಸರ್, ಮ್ಯಾನ್ ಪವರ್ ಇಲ್ಲ
ನಿಮ್ಮ ಭದ್ರತೆ ಈಗ ಕಾಶ್ಮೀರದಲ್ಲೂ ಅಂತ ಘಟನೆ ಆಗುತ್ತೆ ಅಂತ ಯಾರೂ ಊಹಿಸಿರ್ಲಿಲ್ಲ. ಘಟನೆ ನಡೆದಿದ್ಯಾ? ಸಾರ್ವಜನಿಕರು ಸತ್ತಿದಾರ?
ಇದ್ರ ಮೇಲೆ ನಮ್ಮ ಅಧಿಕಾರಿಗಳು
ಇಲ್ಲೂ ಕೂಡ ಸಾರ್ವಜನಿಕರು ಸತ್ತರೆ ಯಾರು ಹೊಣೆ ತಗೋತೀರಾ? ಹಾ, ಲಗೇಜ್ ಸ್ಕ್ಯಾನರ್ ಇಂಥ ಜಾಗದಲ್ಲಿ ಇರಬೇಕೋ ಇರಬಾರ್ದು?
ಖಂಡಿತ ಇರ್ಬೇಕು ಸರ್.
ಇರಬೇಕು. ನೋಡಿ, ನಮ್ಮ ನಮ್ಮ ಅಧಿಕಾರಿಗಳು ಒಪ್ಕೋತಾ ಇದ್ದಾರೆ, ಇರಬೇಕು. ಇಲ್ಲ, ಯಾಕಿಲ್ಲ ಮೇಡಮ್?
ಸರ್, ಇದು ಐಡಿಯಾ ಇಲ್ಲ, ಯಾಕೆಂದ್ರೆ ನಾನು ರೀಸೆಂಟಾಗಿ ಬಂದೆ.
ಮೇಡಮ್, ಐಡಿಯಾ ಪ್ರಶ್ನೆ ಅಲ್ಲ, ನಿಮ್ಮ ಕರ್ತವ್ಯ, ಡ್ಯೂಟಿ.
ಹೌದು ಸರ್, ನಾವು ಕೇಳಿದ್ದೀವಿ ಸರ್, ಖಂಡಿತ
ಚೆಕ್ ಮಾಡಬೇಕು ಅನ್ನೋದು ನಿಮ್ಮ ಡ್ಯೂಟಿನ? ಚೆಕ್ ಮಾಡಬೇಕು ಅನ್ನೋ ಡ್ಯೂಟಿನ ನೀವು ಕೇಳಿದ್ದೀರಾ? ಸರ್ಕಾರ ಕೊಟ್ಟಿಲ್ವಾ?
ಓ ಕೇಳಿದ್ದೀವಿ ಸರ್, ಅವೈಲಬಲ್ ಇಲ್ಲ ಇದು ಸರ್.
ಯಾರನ್ನು ಕೇಳಿದ್ದೀರಾ?
ನಮ್ಮ ಹೈಯರ್ ಆಫೀಸರ್ ಇದ್ರ ಬಗ್ಗೆ ಮಾತಾಡಿದ್ದಾರೆ ನಿಗಮದ ಕಡೆಗೆ, ಅವರು ಕ್ರಮ ತಗೊಂತೀವಿ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಈ ಕಡೆ ಬರಬೇಕು
ಓ, ನಿಗಮದವ್ರಿಗೆ ಕೇಳಿದರೆ ಎಷ್ಟು ವರ್ಷದಿಂದ ಕೇಳ್ತಾ ಇದ್ದಾರೆ ಮೇಡಮ್?
ಸರ್. ನಾನು ಪ್ರಮೋಟೆಡ್ ಆಗಿ ರೀಸೆಂಟಾಗಿ ಬಂದಿರೋದು, ಇದಕ್ಕೆ ಅಧಿಕೃತವಾಗಿ ನಮ್ಮ ಆಫೀಸರ್ ಕಾಂಟ್ಯಾಕ್ಟ್ ಮಾಡಬೇಕು.
ಹಾಂ, ಎಷ್ಟು ನೀವು ಬಂದು ಎಷ್ಟು ತಿಂಗಳಾಯ್ತು ಮೇಡಮ್?
ನಾನು ಫೋರ್ ಮಂತ್ಸ್ ಆಯ್ತು.
ನೀವು ನಾಲ್ಕು ತಿಂಗಳಿಂದ ಇಲ್ಲ ಇಲ್ಲ ನೋಡಿ, ಇವರು ಒಂದು ತಾಜಾ ಉದಾಹರಣೆ, ನಾಲ್ಕು ತಿಂಗಳಿಂದ ಇವ್ರು ಬಂದಾಗಿಲ್ಲ.
ಇಲ್ಲ ಇಲ್ಲ.
ಆದರೆ ಸ್ಥಳೀಯ ಮಾಹಿತಿ ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ಭಾರಿ ಮಳೆ ಬಿರುಗಾಳಿಗೆ ಸಿಡಿಲಿಗೆ ಕೆಟ್ಟಂಥ ಲಗೇಜ್ ಸ್ಕ್ಯಾನರು ಇನ್ನೂ ಆನ್ ಆಗಿಲ್ಲ.
ಕ್ಯಾಮ್ರಾಗಳು ಆನ್ ಆಗಿಲ್ಲ. ನೋಡಿ, ಇಷ್ಟು ಜನ ಬರ್ತಾ ಇದ್ದಾರೆ. ಪಾಪ ಒಬ್ಬ ಪುರುಷ ಸಿಬ್ಬಂದಿ, ಒಬ್ಬರು ಮಹಿಳಾ ಸಿಬ್ಬಂದಿ, ಎಷ್ಟು ಸಾವಿರ ಜನನ ಯಾವ ಥರದಲ್ಲಿ ಇವರು ಕೂಲಂಕುಷವಾಗಿ ತಪಾಸಣೆ ಮಾಡೋಕ್ಕಾಗುತ್ತೆ ವೀಕ್ಷಕರೇ? ಅವ್ ನಾವು ಅವ್ರನ್ನ ಅವ್ರನ್ನ ಬೈತಾ ಇಲ್ಲ ಅಥವಾ ಅವ್ರನ್ನ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಅವರೊಂದು ಹೆಣ್ಣಾಗಿ ಎಷ್ಟು ಜನ ತಪಾಸಣೆ ಮಾಡೋಕ್ಕೆ ಸಾಧ್ಯ? ಸರ್ಕಾರಕ್ಕೆ ಗಮನ ಇಲ್ವಾ? ನಮ್ಮನ್ನು ಆಳ್ತಾ ಇರೋಂಥ ರಾಜಕಾರಣಿಗಳಿಗೆ ಇದ್ರ ಪರಿಜ್ಞಾನ ಇಲ್ವಾ? ರೀ, ಕಾವೇರಿ ಆರತಿಗೆ ತೊಂಬತ್ಮೂರು ಕೋಟಿ ಅಲ್ರಿ ಕೊಡೋದು. ನಮ್ಮ ಅಧಿಕಾರಿಗಳಿಗೆ ಅತ್ಯಾಧುನಿಕ ಶಸ್ತ್ರಾಸ್ತ್ರ ಕೊಡ್ರಿ, ಲಗೇಜ್ ಸ್ಕ್ಯಾನರ್ ಕೊಡ್ರಿ, ಅತ್ಯಾಧುನಿಕ ಉಪಕರಣ ಕೊಡ್ರಿ, ಮೆಟಲ್ ಡಿಟೆಕ್ಟಿವ್ ಕೊಡ್ರಿ, ಇದನ್ನ ಕೊಡ್ರಿ. ಆರತಿ ನೀವು ಮಾಡಲಿಲ್ಲ ಅಂತ ಯಾವುದೇವರು ಮುನಿಸ್ಕೊಂಡು ಕೆಳಗಡೆ ಇಳಿಯಲ್ಲ. ಇಲ್ಲಿ ಮಾಡಲಿಲ್ಲ ಅಂದ್ರೆ ಇದು ಮತ್ತೊಂದು ಕಾಶ್ಮೀರ ಆಗಬಾರ್ದು, ಕೆ ಆರ್ ಎಸ್ ಮತ್ತೊಂದು ಪೆಹಲ್ಗಾಮ್ ಆಗಬಾರ್ದು. ಈ ಒಂದು ಸಾರ್ವಜನಿಕ ಹಿತಾಸಕ್ತಿ ಉದ್ದೇಶದಿಂದ ನಾವಿವತ್ತು ಬೀದಿಗಿಳಿದು ರಿಯಾಲಿಟಿ ಚೆಕ್ ಮಾಡ್ತಾ ಇರೋದು. ನೀವು ಕಣ್ಣಾರೆ ನೋಡ್ತಾ ಇದ್ದೀರಲ್ಲ, ಇವ್ರು ಇರೋರಿಬ್ರು ಯಾರು ಒಬ್ರು ಗನ್ ಹಿಡ್ಕೊಬಂದ್ರೆ ಇವರು ತಡೀತಾರ? ತಡಿಯಕ್ಕೆ ಸಾಧ್ಯನಾ? ಅವರು ಕೂಡ ತಮ್ಮ ಅಸಹಾಯಕತೆನ ತೋಡ್ಕೋತಾ ಇದ್ದಾರೆ. ಇದು ಕೆ ಆರ್ ಎಸ್ನ ಒಂದು ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿರೋ ಭದ್ರತಾ ವೈಫಲ್ಯ, ಭದ್ರತಾ ಲೋಪ ಅಂದ್ರೂ ತಪ್ಪಾಗ್ಲಿಕ್ಕಾರ್ದು. ಇದೊಂದು ಮುಖ್ಯ ದ್ವಾರ. ಇಲ್ಲಿ ಇಬ್ರು ಸಿಬ್ಬಂದಿಗಳಿದ್ದಾರೆ. ಅವ್ರ ಕೈಲಿ ಯಾವುದೇ ಅತ್ಯಾ ಅತ್ಯಾಧುನಿಕವಾದ ಶಸ್ತ್ರಾಸ್ತ್ರಗಳಿಲ್ಲ, ಎಲ್ಲೂ ಸಿ ಸಿ ಕ್ಯಾಮ್ರಾಗಳಿಲ್ಲ, ಲಗೇಜ್ ಸ್ಕ್ಯಾನರ್ ಕೂಡ ಇಲ್ಲ. ಮತ್ತೇನು ತಪಾಸಣೆ ಮಾಡ್ತಾರೆ? ಇಲ್ಲಿ ಮತ್ತೊಬ್ಬ ಯಾರೋ ಉಗ್ರ ಗನ್ನೋ ಬಾಂಬೋ ತಂದ್ರೆ ಇವ್ರು ಯಾರನ್ನು ತಡೀತಾರೆ? ಸಾವಿರಾರು ಜನ, ಲಕ್ಷಾಂತರ ಜನ ಒಳಗಿದ್ದಾರೆ, ಇವರೆಲ್ಲರೂ ಆಚೆ ಓಡೋಕ್ಕಾಗತ್ತಾ? ಈ ಸ ಈ ಈ ಒಂದು ಅಣೆಕಟ್ಟೆಯಲ್ಲಿ ಎಲ್ಲೂ ಹೋಗೋಕ್ಕಾಗಲ್ಲ. ಸತ್ರೆ ಲಕ್ಷಾಂತರ ಜನ ಸಾಯ್ತಾರೆ, ಸಾವಿರಾರು ಜನ ಸಾಯ್ತಾರೆ ಈ ಜಾಗದಲ್ಲಿ. ಆ ಪರಿಜ್ಞಾನನೇ ಇಲ್ಲದೆ ಬರೀ ದುಡ್ಡು ಐವತ್ತು ರೂಪಾಯಿ ಇರೋ ಪಾರ್ಕಿಂಗ್ನ ಇನ್ನೂರು ರೂಪಾಯಿ ಮಾಡಿದ್ದಾರೆ, ನೂರು ರೂಪಾಯಿ ಇರೋ ಎಂಟ್ರಿ ಫೀಸ್ನ ಮುನ್ನೂರು ರೂಪಾಯಿ ಮಾಡಿದ್ದಾರೆ. ಮಾಡಿದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ, ತಿರ್ಗಾ ವಾಪಸ್ ತಗೋತಾರೆ. ಇವರು ದುಡ್ಡಿಗೆ ನಿಂತಿದ್ದಾರೋ ಹೊರತು ಬರೋ ಪ್ರವಾಸಿಗರ ಒಂದು ರಕ್ಷ ರಕ್ಷಣೆ ಕೊಡೋದ್ರಲ್ಲಿ ಸಂಪೂರ್ಣ ಸರ್ಕಾರ, ಕಾವೇರಿ ನೀರಾವರಿ ನಿಗಮ ವೈಫಲ್ಯ ಆಗಿದೆ. ಈ ವೈಫಲ್ಯಕ್ಕೆ ಇದೆಲ್ಲ ಕನ್ನಡಿ. ನೋಡಿ, ಇಷ್ಟು ಜನ ಯಾರನ್ನಾರು ಒಬ್ಬರನ್ನ ಇವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಳಗೆ ಬಿಡೋಕ್ಕಾಗ್ತಾ ಇದೆಯಾ? ಚಾಕು ತಂದರು ಅಷ್ಟೇ, ಚೂರಿ ತಂದರು ಅಷ್ಟೇ, ಒಂದು ಗನ್ ತಂದರು ಅಷ್ಟೇ. ಇಲ್ಲಿ ನಡೆಯೋ ಅಪಘಾತನ ತಪ್ಸೋಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ರಾಜ್ಯ ಸರ್ಕಾರ, ಅಧಿಕಾರಿಗಳು, ನೀರಾವರಿ ನಿಗಮದ ಅಧಿಕಾರಿಗಳು, ರಾಜ್ ರಾಜಕಾರಣಿಗಳು ಇವರೆಲ್ಲರೂ ಹಿಂಗೆ ದಪ್ಪ ಚರ್ಮ ಇಟ್ಕೊಂಡು ಮಲಗಿದ್ರೆ ಇದು ಮತ್ತೊಂದು ಪೆಹಲ್ಗಾಮ್ ಆಗುತ್ತೆ, ಮತ್ತೊಂದು ಕಾಶ್ಮೀರ ಆಗುತ್ತೆ, ಇಲ್ಲೂ ದೊಡ್ಡದಾಗಿ ಅವಘಡಗಳು ನಡೆಯುತ್ತೆ.